ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಅಬ್ಬರಿಸಿರುವಂತಹ ಮಳೆರಾಯ ಅವಾಂತರಗಳ ಸುರಿಮಳೆಯನ್ನೇ ಹರಿಸಿದ್ದಾನೆ. ಆಂಧ್ರ, ತೆಲಂಗಾಣದಲ್ಲೂ ವರುಣನ ಪ್ರತಾಪಕ್ಕೆ ಬದುಕೇ ಸರ್ವನಾಶವಾಗಿದೆ. ಪ್ರಳಯಾಂತಕ ಮಳೆಗೆ ಎಲ್ಲರೂ ಪತ್ರಗುಟ್ಟಿ ಹೋಗಿದ್ದಾರೆ.
ಬೈಕ್ ಸಮೇತ ಸವಾರ ಕೊಚ್ಚಿ ಹೋಗ್ತಿದ್ದಾನೆ. ಬಸ್, ಆಟೋ, ಕಾರುಗಳು ನೀರಲ್ಲಿ ಮುಳುಗಿ ಹೋಗಿವೆ. ಟ್ರಾಫಿಕ್ನಲ್ಲಿ ಸಿಲುಕಿ ಸವಾರರು ಪರದಾಡ್ತಿದ್ದಾರೆ. ರಣಮಳೆ ಆರ್ಭಟಕ್ಕೆ ಜನರು ಪತರಗುಟ್ಟಿ ಹೋಗಿದ್ದಾರೆ. ವರುಣ ಪ್ರತಾಪಕ್ಕೆ ಮುಳುಗಿದ ರಾಷ್ಟ್ರ ರಾಜಧಾನಿ ದೆಹಲಿ. ಇಲ್ನೋಡಿ, ಆಟೋ ನೀರಿನಲ್ಲಿ ಮುಳುಗಿ ಹೋಗಿದೆ ಅನ್ನೋದನ್ನ. ದೆಹಲಿಯ ಮಿಂಟೋ ಬ್ರಿಡ್ಜ್ ಬಳಿ ಅಂಡರ್ ಪಾಸ್ ಕೆರೆಯಾಗಿ ಬದಲಾಗಿದೆ. ಆಟೋ ಮಳೆ ನೀರಿನಲ್ಲಿ ಮುಳುಗಿ ಹೋಗಿತ್ತು. ಅದೃಷ್ಟವಶಾತ್ ಚಾಲಕ ಅಪಾಯದಿಂದ ಪಾರಾಗಿದ್ದಾನೆ. ಇನ್ನು ನ್ಯಾಷನಲ್ ಮೀಡಿಯಾ ಸೆಂಟರ್ ಬಳಿ ರಸ್ತೆ ಜಲಾವೃತವಾಗಿ ವಾಹನ ಸವಾರರು ಪರದಾಡಿದ್ರು. ಆಂಬ್ಯುಲೆನ್ಸ್ ರಸ್ತೆಯಲ್ಲೇ ಕೆಟ್ಟು ನಿಂತಿತ್ತು. ಚಾಲಕ ಮಳೆಯಲ್ಲೇ ಆಂಬ್ಯುಲೆನ್ಸ್ ಸರಿಪಡಿಸಲು ಹರಸಾಹಸ ಪಟ್ಟಿದ್ದಾನೆ. ಇಷ್ಟೇ ಅಲ್ಲ, ಐಟಿಒದಲ್ಲಿ ರಸ್ತೆ ನದಿಯಾಗಿ ಬದಲಾಗಿತ್ತು. ಬೈಕ್ ಕೆಟ್ಟು ಹೋಗಿದ್ರಿಂದ ಸವಾರ ನೀರಿನಲ್ಲೇ ತಳ್ಳಿಕೊಂಡು ಹೋದ ದೃಶ್ಯ ಕಂಡು ಬಂದಿದೆ. ಶಾಸ್ತ್ರಿ ನಗರದಲ್ಲಿ ವಾಹನಗಳು ಸಾಲುಗಟ್ಟಿ ನಿಂತಿದ್ರಿಂದ ಆಂಬ್ಯುಲೆನ್ಸ್ ಸಿಲುಕಿಕೊಂಡಿತ್ತು. ಇನ್ನು ಶೇಖ್ಪೇಟೆ ಫ್ಲೈಓವರ್ ಬಳಿ ವಾಹನಗಳು ನೀರಿನಲ್ಲಿ ತೇಲ್ತಿದ್ವು. ಮಳೆ ನೀರಲ್ಲಿ ಕಾರು ಕೊಚ್ಚಿ ಹೋಗದಂತೆ ವ್ಯಕ್ತಿಯೊಬ್ಬ ಬಟ್ಟೆ ಕಟ್ಟಿದ್ದಾನೆ. ಈ ವಿಡಿಯೋ ವೈರಲ್ ಆಗಿದೆ. ಆಂಧ್ರಪ್ರದೇಶದ ಉತ್ತನೂರು ಗ್ರಾಮದಲ್ಲಿ ಕಾರ್ಮಿಕರು ಸಂಚರಿಸುತ್ತಿದ್ದ ಟ್ರ್ಯಾಕ್ಟರ್ ಅನ್ನ ಚಾಲಕ ನೀರಿನಲ್ಲಿ ಚಲಾಯಿಸಿದ್ದಾನೆ. ನೀರಿನಲ್ಲಿ ಸಿಲುಕಿದ ಟ್ರ್ಯಾಕ್ಟರ್ ಅನ್ನ ಬೇರೆ ಟ್ರ್ಯಾಕ್ಟರ್ ಸಹಾಯದಿಂದ ದಡಕ್ಕೆ ಎಳೆಯಲಾಗಿದೆ. ಪಾಕಿಸ್ತಾನದಲ್ಲಿ ವರುಣಾರ್ಭಟಕ್ಕೆ ಇನ್ನೂರ ಎಂಟಕ್ಕೂ ಹೆಚ್ಚು ಜನ ಬಲಿ. ಪಾಕಿಸ್ತಾನದಲ್ಲೂ ವರುಣ ಮರಣ ಮೃದಂಗ ಬಾರಿಸುತ್ತಿದ್ದಾನೆ. ಮಳೆ ಆರ್ಭಟಕ್ಕೆ ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇಪ್ಪತ್ತು ಜನ ಬಲಿಯಾಗಿದ್ದಾರೆ. ಕಳೆದ ಜುಲೈನಿಂದ ಈವರೆಗೆ ಇನ್ನೂರ ಎಂಟಕ್ಕೂ ಹೆಚ್ಚು ಮಂದಿ ಮಳೆ ಅನಾಹುತದಿಂದ ಪ್ರಾಣ ಕಳೆದುಕೊಂಡಿದ್ದಾರೆ. ವರುಣ ಪ್ರಹಾರಕ್ಕೆ ಎಲ್ಲರೂ ಕಂಗಾಲಾಗಿ ಹೋಗಿದ್ದಾರೆ. Bureau report, T V nine.